Jakar Academy.
Welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು ಪಠ್ಯಾಧಾರಿತ ಆಕಲನ L B A twenty twenty five twenty six ಇದಕ್ಕೆ ಸಂಬಂಧಿಸಿದಂತೆ ಎಸ್ ಎಸ್ ಎಲ್ ಸಿ ತರಗತಿಯ ಎಸ್ ಎಸ್ ಎಲ್ ಸಿ ತರಗತಿಯ ಹಿಂದಿ ಭಾಷೆಯ ಪಾಠ ಒಂಬತ್ತು ईमानदारों के सम्मेलन में ಎನ್ನುವಂತಹ ಪಾಠದ ಎಲ್ ಬಿ ಎ ಇಪ್ಪತ್ತು ಅಂಕದ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳನ್ನು ಸಹಿತ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಸಾಗೋಣ. ಸೊ ಮುಖ್ಯವಾಗಿ ನಮಗೆ ಇಲ್ಲಿ ಎಲ್ ಬಿ ಎದಲ್ಲಿ ಒಂದು ಪೊಯಮ್ ಹಾಗೂ ಒಂದು ಪ್ರೋಸ್ ಎರಡು ಸೇರಿಸಿ ಒಂದು ತಗೊಳ್ಳಿ ಅಂತ ಹೇಳಿದ್ರು. ಆದರೆ ನಾನು ನನ್ನ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರತಿಯೊಂದು ಪಾಠದ ಮೇಲೆ ಅವರಿಗೆ ಹೆಲ್ಪ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಪ್ರತಿಯೊಂದು ಪಾಠದ ಮೇಲೆ ಇಪ್ಪತ್ತು ಅಂಕಗಳ ಸಪರೇಟ್ ಸಪರೇಟ್ ಆಗಿ ಪ್ರತಿಯೊಂದು ಪಾಠದ ಮೇಲೆ ಇಪ್ಪತ್ತು ಅಂಕಗಳ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಸೊ ನೀವು ಬೇಕಿದ್ರೆ ಎರಡನ್ನ ಸೇರಿಸಿ ತೆಗೆದುಕೊಳ್ಳಬಹುದು ಅಥವಾ ಬೇಕಿದ್ರೆ ಸಪರೇಟ್ ಸಪರೇಟ್ ಆಗಿ ಒಂದನ್ನು ಕೂಡ ತೆಗೆದುಕೊಳ್ಳಬಹುದು. ಇದರಲ್ಲಿ ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಆದ್ರೆ ಒಂದು ಸವಲತ್ತು ಏನಿದೆ ಅಂದ್ರೆ ಒಂದು ಪದ್ಯ ಹಾಗೂ ಒಂದು ಗದ್ಯವನ್ನ ಸೇರಿಸಿ ಸಹಿತ ಇಪ್ಪತ್ತು ಅಂಕಗಳಿಗೆ ತೆಗೆದುಕೊಳ್ಳಬಹುದು ಅಥವಾ ಸಿಂಗಲ್ ಸಿಂಗಲ್ ಆಗಿ ಇಪ್ಪತ್ತು ಅಂಕಗಳಿಗೂ ಕೂಡ ನೀವು ತೆಗೆದುಕೊಳ್ಳಬಹುದು. ಸೊ ನಾನು ಎಲ್ಲ ಪಾಠಗಳನ್ನ ಸಿಂಗಲ್ ಸಿಂಗಲ್ ಆಗಿ ತೆಗೆದುಕೊಂಡಿದ್ದೀನಿ, ಏಕೆಂದ್ರೆ ತೃತೀಯ ಭಾಷೆ ಹಿಂದಿಯಲ್ಲಿ ಸಿಲೆಬಸ್ ಕೂಡ ಅಷ್ಟೊಂದು ಹೆವಿ ಆಗಿಲ್ಲ. ಸೊ ಹಾಗಾಗಿ ಅವರಿಗೆ ಪ್ರಾಕ್ಟೀಸ್ ಆಗಲಿ ಎನ್ನುವಂತ ದೃಷ್ಟಿಯಿಂದ ಇಪ್ಪತ್ತು ಅಂಕಗಳು ಪ್ರತಿಯೊಂದು ಪಾಠದಿಂದ ಹಾಗೂ ಪದ್ಯ ಪಾಠ ಸಪರೇಟ್ ಆಗಿ ತೆಗೆದುಕೊಂಡಿದ್ದೀನಿ. ಸೊ ಬನ್ನಿ, ಇಲ್ಲಿ ತಾವುಗಳು ನೋಡುವುದಾದ್ರೆ ಇಲ್ಲಿ ಬ್ಲೂ ಪ್ರಿಂಟ್ ಅನ್ನ ನೀಡಲಾಗಿದೆ. ಇದು ನಮ್ಮ ಬ್ಲೂ ಪ್ರಿಂಟ್ ಆಗಿದೆ. ತಾವುಗಳು ಇಲ್ಲಿ ಒಂದ್ಸಲ ಇದನ್ನ ನೋಡ್ಕೋತಾ ಸಾಗಿ. ಕಠಿಣತಾ ಕಾ ಸ್ತರ ಕೆ ಆಧಾರ ಪರ್ ಅಂತ ಡಿಫಿಕಲ್ಟಿ ಲೆವೆಲ್ ಯಾವ್ದಲ್ಲ, ಸರಳ ಈಸಿ ಥರ್ಟಿ ಪರ್ಸೆಂಟ್ ಕೇಳಿದೀವಿ. और यहाँ पर सामान्य पूछा गया है पचास प्रतिशत और कठिन का जो स्तर है वो बीस प्रतिशत है। कुल मिलाकर बीस अंक है और सौ है। और प्रत्येक प्रश्न के लिए कौन कौन सी कठिनता का स्तर है वह सब हमने यहाँ पर दिया है। आप इसको एक बार देखते जाइए, वरना वीडियो बहुत ज्यादा लंबा हो जाएगा। तो ಇಲ್ಲಿ ನೋಡುವುದಾದ್ರೆ ವಿದ್ಯಾರ್ಥಿಗಳೇ, ಪಾಠ್ಯ ಆಧಾರಿತ ಆಕಲನ್ imandaron ke sammelan ಅಂತ ಕೊಟ್ಟಿದ್ದೀವಿ. ಸೊ ಮುಖ್ಯವಾಗಿ ಇದೆಲ್ಲನೂ ಕೂಡ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಮುಖ್ಯವಾಗಿ ಇಲ್ಲಿ ನಾನು ತ್ರೀ ಟೈಪ್ಸ್ ಕ್ವಶನ್ ಪೇಪರ್ ಅನ್ನ ಇಟ್ಟಿದ್ದೀನಿ. ಒಂದು ಡೈರೆಕ್ಟ್ ಆಗಿ ಇದೇ ಕ್ವಶನ್ ಪೇಪರ್ ಇದೆ, ಒಂದು ಕ್ವಶನ್ ಪೇಪರ್ ಇದೆ, ಕೆಳಗಡೆ ಅದಕ್ಕೆ ಆನ್ಸರ್ ಬರೆಯೋದಕ್ಕೆ ಜಾಗ ಇದೆ. ಇನ್ನೊಂದು ಏನ್ ಮಾಡಿದೀನಿ ಅಂದ್ರೆ ಕ್ವಶನ್ ಕೆಳಗಡೆ ಅದರ ಕೀ ಆನ್ಸರ್ ಕೂಡ ಕೊಟ್ಟಿದ್ದೀನಿ. ಇದು ನಮ್ಮ ಒಂದು ಕ್ವಶನ್ ಪೇಪರ್ ಆಗಿದೆ. ಮುಂದೆ ಇದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಸಾಗೋಣ. ಡೈರೆಕ್ಟ್ ಆಗಿ ಉತ್ತರ ಸಹಿತ ನಾನು ಅದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಬೇಕಿದ್ದವರು ಇದನ್ನು ಕೂಡ ಪಿ ಡಿ ಎಫ್ ರೂಪದಲ್ಲಿ ಇದನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿರ್ತೀನಿ, ಅಲ್ಲಿಂದ ಕೂಡ ಪ್ರಿಂಟ್ ಅನ್ನ ತೆಗೆದುಕೊಳ್ಳಬಹುದು. ಇನ್ನು ಮುಖ್ಯವಾಗಿ ಇಲ್ಲಿ ನೋಡುವುದಾದ್ರೆ ಇಲ್ಲೇ ಪ್ರಶ್ನೆ ಇದೆ ಹಾಗೂ ಇಲ್ಲೇ ಉತ್ತರ ಬರೆಯೋದಕ್ಕೆ ಜಾಗನೂ ಕೂಡ ಇದೆ. ಇನ್ನು ಕೂಡ ತಾವುಗಳು ಪ್ರಿಂಟ್ ಅನ್ನ ತೆಗೆದುಕೊಳ್ಳಬಹುದು. ಪಿ ಡಿ ಎಫ್ ಅಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿರ್ತೀನಿ. ಎಸ್, ಕೆಳಗಡೆ ಇಲ್ಲಿ ಬರೆಯೋದಕ್ಕೆ ಜಾಗನೂ ಕೂಡ, ಉತ್ತರ ಬರೆಯೋದಕ್ಕೆ, ಈ ಪ್ರಶ್ನೆಗೆ ಉತ್ತರ ಬರೆಯೋದಕ್ಕೆ ಇಲ್ಲಿ ಸ್ಥಾನನು ಕೂಡ ಕೊಡಲಾಗಿದೆ. ಮುಂದುವರೆದು ನಾವು ಡೈರೆಕ್ಟ್ ಆಗಿ ಪ್ರಶ್ನೆ ಹಾಗೂ ಕೀ ಆನ್ಸರ್ಗಳ ಹೋಗೋಣ. ಮೊದಲನೇ ಪ್ರಶ್ನೆ ಏನ್ ಕೇಳಿದ್ರು ಅಂದ್ರೆ ಸಹಿ ವಿಕಲ್ಪ ಚುನ್ಕರ್ ಉತ್ತರ ಲಿಖೆ, ಸರಿಯಾಗಿರುವಂತ ಆಯ್ಕೆಯನ್ನ ಮಾಡಿ ಉತ್ತರವನ್ನ ಬರೀರಿ ಎನ್ನುವಂಥದ್ದು. दो प्रश्न पूछे गए थे एक अंक के लिए, कुल मिलाकर यहाँ से हमें।
आते हैं दो ಅಂಕ, ಎರಡು ಅಂಕಗಳು ಇಲ್ಲಿಂದ ನಮಗೆ ಬರ್ತವೆ. ಮೊದಲನೇ ಪ್ರಶ್ನೆ ನೋಡೋದಾದ್ರೆ ದೇಖ್ನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ರೂಪ ಹೈ ಎನ್ನುವಂಥದ್ದನ್ನ ಕೇಳಿದ್ರು. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರವನ್ನ ನೋಡೋದಾದ್ರೆ ಆಪ್ಷನ್ ಇ ದಿಖಾನಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಎರಡನ್ನ ನೋಡೋದಾದ್ರೆ ಪರೋಪಕಾರ ಶಬ್ದ ಮೇ ಸಂಧಿ ಹೈ ಅಂತ ಕೇಳಿದ್ರು. ಊಪರ್ ಏಕ್ ಮಾತ್ರ ಹೈ, ಮೇಲ್ಗಡೆ ಒಂದು ಮಾತ್ರೆ ಇತ್ತು ಅಂದ್ರೆ ಎಸ್ ಕರೆಕ್ಟ್ ಆಗಿ ಅದೇನಾಗತ್ತೆ ಆಪ್ಷನ್ ಇ ಗುಣಸಂಧಿ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಮುಖ್ಯವಾಗಿರುವಂತಹ ಪ್ರಶ್ನೆ ಎರಡನ್ನ ನೋಡುವುದಾದ್ರೆ ಅನುರೂಪಿತ ಪ್ರಶ್ನೆಗಳನ್ನ ಕೇಳಿದೀವಿ. ಒಟ್ಟು ಎರಡು ಪ್ರಶ್ನೆಗಳು ಒಂದು ಅಂಕಕ್ಕೆ, ಒಟ್ಟಿಗಾಗಿ ಎರಡು ಅಂಕಗಳು ಇಲ್ಲಿಂದ ಬರ್ತವೆ. ಪ್ರಶ್ನೆ ಮೂರನ್ನ ನೋಡುವುದಾದ್ರೆ ತೀನ್ ದೇಖೆಂಗೆ तो कश्मीरी सेब, यहाँ संबंध क्या है, यहाँ साहित्य की विधा पूछी गई है। कश्मीरी सेब एक कहानी है, इसी प्रकार से imandaron ke sammelan में, और यह साहित्यिक रचना है व्यंग्य रचना। प्रश्न चार देखेंगे, तीसरे दिन गायब था ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿದೆ. और यहाँ पर जो तीसरा शब्द दिया गया है चौथे दिन ಏನನ್ನ ಕಳೆದುಕೊಂಡಿದ್ರು ಎನ್ನುವಂಥದ್ದು ಬರಿಬೇಕಾಗಿತ್ತು. ತಾಲಾ ಗಾಯಬ್ ಥಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ತೀನ್ ದೇಖೆಂಗೆ ಏಕ ವಾಕ್ಯ ಮೇ ಉತ್ತರ ಲಿಖೆ, ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀರಿ ಎನ್ನುವಂಥದ್ದನ್ನು ನೀಡಲಾಗಿತ್ತು. ಒಂದು ಅಂಕದ ಪ್ರಶ್ನೆಗಳನ್ನು ನೀಡಲಾಗಿದೆ. ಒಟ್ಟಿಗಾಗಿ ನಮಗೆ ಇಲ್ಲಿಂದ ಎರಡು ಅಂಕಗಳು ಬರ್ತವೆ. ಪ್ರಶ್ನೆ ಐದನ್ನ ನೋಡುವುದಾದ್ರೆ ಲೇಖಕ್ ದೂಸರೆ ದರ್ಜೆ ಮೇ ಕ್ಯೂ ಸಫರ್ ಕರ್ನಾ ಚಾಹತೆ ಥೆ ಎನ್ನುವಂಥದ್ದನ್ನ ಕೇಳಲಾಗಿದೆ. ಇದರ ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ ಲೇಖಕ್ ದೂಸರೆ ದರ್ಜೆ ಮೇ ಏಕ್ ಸೌ ಪಚಾಸ್ ರೂಪಾಯಿ ಬಚಾನೆ ಕೆ ಲಿಯೆ ಸಫರ್ ಕರ್ನಾ ಚಾಹತೆ ಥೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಛ ದೇಖೆಂಗೆ ಲೇಖಕ್ ಪಹನ್ನೆ ಕೆ ಕಪಡೆ ಕಹಾ ದಬಾಕರ್ ಸೋಯೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಜಿಸ್ಕಾ ಸಹಿ ಉತ್ತರ ಹೈ ಲೇಖಕ್ ಪಹನ್ನೆ ಕೆ ಕಪಡೆ ಸಿರಹಾನೆ ದಬಾಕರ್ ಸೋಯೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ನಾಲ್ಕನ್ನ ನೋಡುವುದಾದ್ರೆ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ದೋ ಪ್ರಶ್ನೆ ಪೂಛೆ ಗಯೇ हैं, कुल मिलाकर दो अंकों के लिए कुल मिलाकर आपको आएंगे यहाँ से चार अंक। और प्रश्न अगर हम सात देखेंगे, ಪ್ರಶ್ನೆ ಏಳನ್ನ ನೋಡುವುದಾದ್ರೆ ಲೇಖಕ್ ನೆ ಮಂತ್ರಿ ಕೋ ಕ್ಯಾ ಸಮझाए ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. जिसका सही उत्तर हम इस प्रकार से लिखेंगे, लेखक ने मंत्री को समझाया कि ऐसा हरगिज मत कीजिए, imandaron ke sammelan में पुलिस ईमानदारों की तलाशी ले, यह बड़ी अशोभनीय बात होगी, फिर इतने बड़े सम्मेलन में थोड़ी गड़बड़ी होगी ही ಎನ್ನುವಂಥದ್ದನ್ನ ಇಷ್ಟು ಉತ್ತರವನ್ನ ತಾವುಗಳು ಬರಿಬೇಕಾಗಿರುವಂತದ್ದು. ಆಟ್ ಪೂಛಾ ಗಯಾ ಥಾ ಫೂಲ್ ಮಾಲಾಯೆ ಮಿಲ್ನೆ ಪರ್ ಲೇಖಕ್ ನೆ ಕ್ಯಾ ಸೋಚಾ ಎನ್ನುವಂಥದ್ದು ಎಂಟಿತ್ತು. ಇದರ ಸರಿಯಾಗಿರುವಂತಹ ಉತ್ತರವನ್ನ ಸ್ಟೇಷನ್ ಪರ್ ಲೇಖಕ್ ಕೆ ಲೇಖಕ್ ಕೋ ಲಗಭಗ್ ದಸ್ ಫೂಲ್ ಮಾಲಾಯೆ पहनाई गई। फूल मालाएं मिलने पर लेखक ने सोचा कि आसपास कोई माली होता तो फूल मालाएं भी बेच लेता ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ ಪಾಂಚ್ ದೇಖೆಂಗೆ ತೀನ್ ಚಾರ್ ವಾಕ್ಯ ಮೇ ಉತ್ತರ ಲಿಖೆ, ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆಗಳು ಮೂರು ಅಂಕಗಳಿಗಾಗಿ ಒಟ್ಟಿಗಾಗಿ ನಮಗೆ ಇಲ್ಲಿಂದ ಬರ್ತವೆ ಆರು ಅಂಕಗಳು. ಪ್ರಶ್ನೆ ನौ देखेंगे, लेखक को भेजे गए निमंत्रण पत्र में क्या लिखा था ಎನ್ನುವಂಥದ್ದು.
ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ, लेखक को भेजे गए निमंत्रण पत्र में लिखा था कि हम लोग इस शहर में एक ईमानदार सम्मेलन कर रहे हैं। आप देश के प्रसिद्ध ईमानदार हैं। हमारी प्रार्थना है कि आप इस सम्मेलन का उद्घाटन करें। हम आपको आने जाने का पहले दर्जे का किराया देंगे तथा आवास, भोजन आदि की उत्तम व्यवस्था करेंगे। आपके आगमन से ईमानदारों तथा उदीयमान ईमानदारों को बड़ी प्रेरणा मिलेगी। ईमानदारों को ಅಂತ ಮಾಡ್ಕೊಳ್ಳಿ. दस देखेंगे। ಪ್ರಶ್ನೆ ಹತ್ತನ್ನ ನೋಡುವುದಾದ್ರೆ, चप्पलों की चोरी होने पर ईमानदार डेलीगेट ने क्या सुझाव दिया ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿತ್ತು, जिसका उत्तर हम इस प्रकार से लिखेंगे। चप्पलों की चोरी होने पर ईमानदार डेलीगेट ने सुझाव दिया कि देखिए, चप्पलें एक जगह नहीं उतारनी चाहिए। एक चप्पल यहाँ उतारिए तो दूसरी दस फीट दूर, तब चप्पलें चोरी नहीं होती। एक ही जगह जोड़ी होगी तो कोई भी पहन लेगा। मैंने ऐसा ही किया था। इस प्रकार से वह ईमानदार डेलीगेट लेखक को सुझाव देता है। अब अंत में मुख्य प्रश्न छह है, पांच छह वाक्यों में उत्तर लिखिए। हाँ, अब अंत में है प्रश्न छह, मुख्य प्रश्न, पांच छह वाक्यों में उत्तर लिखिए। एक प्रश्न पूछा गया है चार अंकों के लिए, कुल मिलाकर यहाँ से हमें आएंगे चार अंक। ನಾಲ್ಕು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. प्रश्न ग्यारह है, लेखक के धूप का चश्मा खो जाने की घटना का वर्णन कीजिए। तो यहाँ पर थोड़ा सा मिस्टेक है, आप इसको सही कर लीजिए। चश्मा हो गया, उसको आपको करना है चश्मा, जिसका सही उत्तर हम इस प्रकार से लिखेंगे। लेखक दूसरे दिन बैठक में जाने के लिए धूप का चश्मा खोजने लगे तो नहीं मिला। वे बिना धूप का चश्मा लगाए ही बैठक में पहुंच गए। बैठक में लोगों ने सहानुभूति प्रकट की। इसी बीच एक सज्जन धूप का चश्मा लगाए लेखक के पास आए और बोले, बड़ी चोरियां हो रही हैं, देखिए आपका धूप का चश्मा ही चला गया। लेखक ने ध्यान से देखा तो वे सज्जन उनका ही धूप का चश्मा पहने हुए और इत्मीनान से बैठे हुए थे। तो इस प्रकार से आपको उत्तर लिखना है। ಈ ತರನಾಗಿ ನಿಮಗೆ ಉತ್ತರಗಳನ್ನ ಬರಿಬೇಕಾಗಿರುವಂತದ್ದು. ಸೊ ಮೇಲ್ಗಡೆ ಕ್ವಶನ್ ಪೇಪರ್ ಕೂಡ ಇದೆ ಪಿ ಡಿ ಎಫ್ ರೂಪದಲ್ಲಿ. ಎರಡು ಟೈಪ್ ಕ್ವಶನ್ ಪೇಪರ್ ಕೂಡ ಇದಾವೆ. ಒಂದು ಡೈರೆಕ್ಟ್ ಕ್ವಶನ್ ಪೇಪರ್ ಒಂದೇ ಪೇಜ್ ಅಲ್ಲಿ ಬರ್ತದೆ, ಇನ್ನೊಂದು ಎರಡು ಪೇಜ್ ಅಲ್ಲಿ ಅದಕ್ಕೆ ಉತ್ತರವನ್ನ ಬರೆಯುವಂತದನ್ನು ಕೂಡ ವಿದ್ಯಾರ್ಥಿಗಳು ಡೈರೆಕ್ಟ್ ಆಗಿ ಇಲ್ಲಿ ಏನ್ ಮಾಡ್ಬೋದು, ಉತ್ತರವನ್ನ ಬರೀಬಹುದು. ಹಾಗೂ ಈ ಒಂದು ಏನಿದೆ ಒಂದೇ ಪೇಜ್ ಅಲ್ಲಿ ಈ ಒಂದು ಪ್ರಶ್ನೆ ಪತ್ರ ಸಂಪೂರ್ಣವಾಗಿ ಬರುತ್ತೆ. ಸೊ ಇದಾಗಿತ್ತು ಇಪ್ಪತ್ತು ಅಂಕದ್ದು ಎಲ್ ಬಿ ಎ ಪ್ರಶ್ನೆ ಪತ್ರಿಕೆ, ಪಾಠ ಒಂಬತ್ತಕ್ಕೆ ಸಂಬಂಧಿಸಿದ ಎಸ್ ಎಸ್ ಎಲ್ ಸಿ ತರಗತಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂಥ ವಿಡಿಯೋಗಳನ್ನ ಪಡೆದುಕೊಳ್ಳಲಿಕ್ಕೆ ಜಕಾರ್ ಅಕಾಡೆಮಿನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಪಿ ಡಿ ಎಫ್ ಬೇಕು ಅಂದ್ರೆ ಪಿ ಡಿ ಎಫ್ ಅನ್ನ ಪಡೆದುಕೊಳ್ಳಲಿಕ್ಕೆ ಒಂದಿಷ್ಟು ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಆ ಒಂದು ಅಮೌಂಟ್ ಅನ್ನ ಪೇ ಮಾಡಿದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅದರ ಮೇಲೆ ತಾವುಗಳು ಕ್ಲಿಕ್ ಅನ್ನ ಮಾಡಿದ್ರೆ ಆ ಒಂದು ಪಿ ಡಿ ಎಫ್ ಅನ್ನ ತಾವುಗಳು ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.